ನಮಸ್ಕಾರ, ನಾನು ಡಾಕ್ಟರ್ ಮಧುಸೂದನ್. ಇಲ್ಲಿ ವಿಸ್ತಾರ ಹಾಸ್ಪಿಟ್ಲಲ್ಲಿ ಕೀಲು ಮತ್ತು ಮೂಳೆ ತಜ್ಞರು. ನನಗೆ ಸೆವೆಂಟೀನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಆರ್ಥ್ರೋಸ್ಕೋಪಿ ಮತ್ತು ಟ್ರಾಮಾ ರಿಲೇಟೆಡ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಎಲ್ಲ ಥರ ಕೇಸಸ್ನು ನಾವು ಇಲ್ಲಿ ಹ್ಯಾಂಡಲ್ ಮಾಡ್ತೀವಿ. ಇನ್ನು ನಮ್ಮದು ಈ ಮೆಗಾ ಕ್ಯಾಂಪ್ ನಡೀತಾ ಇದೆ ವಿಸ್ತಾರ ಹಾಸ್ಪಿಟ್ಲಲ್ಲಿ. ಇದು hundred bedded multi speciality hospital. ನಾಳೆ ಮೆಡಿಸಿನ್ನು ಮತ್ತು ಗೈನೆಕ್ ಮತ್ತು ಆರ್ಥೋಪೆಡಿಕ್ಸು ಮೂರು ಸೇರಿದಂತೆ ಮೆಗಾ ಕ್ಯಾಂಪ್ ಹೆಲ್ತ್ ನಡೆಯುತ್ತೆ. ನಾಳೆ ಯಾರೇ ರೀತಿ ರಿಜಿಸ್ಟ್ರೇಷನ್, ಕನ್ಸಲ್ಟೇಷನ್ನು ಇಲ್ಲ. ಮತ್ತು ಹಿಮೋಗ್ಲೋಬಿನ್ನು, ಆರ್ ಬಿ ಎಸ್ಸು ಮತ್ತು ಕೆಲವು ಮುಂತಾದ ಬ್ಲಡ್ ಇನ್ವೆಸ್ಟಿಗೇಷನ್ನು ಉಚಿತವಾಗಿ ಆಗುತ್ತದೆ. ಟಿ ಎಸ್ ಎಚ್ ಟೆಸ್ಟನ್ನು ಉಚಿತವಾಗಿ ಆಗುತ್ತೆ. ಮತ್ತು ಮಾತ್ರೆಗಳ ಮೇಲೆ, ಎಕ್ಸ್ರೇ ಮೇಲೆ ಮತ್ತು ಬೇರೆ ಲ್ಯಾಬ್ ಇನ್ವೆಸ್ಟಿಗೇಷನ್ ಇದ್ದರೆ ಅದ್ರ ಮೇಲೆ ಇಪ್ಪತ್ತು ಪರ್ಸೆಂಟು ರಿಯಾಯಿತಿ ಕೊಡ್ತೀವಿ. ನಾಳೆ ನೀವು ಇದನ್ನ ಬಂದು ಎಲ್ಲ ಥರ ಸೌಲಭ್ಯಗಳನ್ನು ಉಪಯೋಗಿಸ್ಕೋಬೇಕು. ಆರ್ಥೋಪೆಡಿಕ್ ಪ್ರಕಾರ ನಿಮಗೆ ಕತ್ತು ನೋವು, ಬೆನ್ನು ನೋವು, ಹೀಲು, ಪ್ಲಾಂಟರ್ ಫೇಶಿಯೈಟಿಸು, ಶೋಲ್ಡರ್ ಪೇಯ್ನು, ಆ ಥರ ಯಾವುದೇ ಸಮಸ್ಯೆಗಳಿದ್ದರೆ ನಾಳೆ ನಾವು ನಿಮ್ಮನ್ನ ಪೂರ್ತಿ ಪರೀಕ್ಷೆ ಮಾಡಿ, ಏನೇನು ಬೇಕು ಇನ್ವೆಸ್ಟಿಗೇಷನ್ ಮಾಡಿಸಿ ಸೂಕ್ಷ್ಮ ಚಿಕಿತ್ಸೆ ಕೊಡ್ತೀವಿ.
ನಿಮ್ಮ ವಿಸ್ತಾರ ಹಾಸ್ಪಿಟ್ಲ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ವಿಸ್ತಾರ ಹಾಸ್ಪಿಟ್ಲು ಆ, ಇಲ್ಲಿ ಏನು ಇಷ್ಟಪಡ್ತೀನಿ ಅಂದರೆ, ಈಗ ಹೊಸದಾಗಿ ಸ್ಟಾರ್ಟ್ ಆಗಿದ್ರು ಕೂಡ ಇಲ್ಲಿಂದ ಎಲ್ಲ ಸ್ಟಾಫನ್ನು ವೆಲ್ ಟ್ರೈನ್ಡ್ ಆಗಿದ್ದಾರೆ. ಪೇಷಂಟ್ ಕೇರ್ ನಮ್ಮದು ಅಟ್ಮೋಸ್ಟ್ ಇಂಪಾರ್ಟೆನ್ಸು. ನಮ್ಮ ಫ್ಯಾಮಿಲಿ ಥರನೇ ಅವ್ರನ್ನ ಟ್ರೀಟ್ಮೆಂಟ್ ಮಾಡ್ತೀವಿ. ಆಮೇಲೆ ಇದರದ್ದು ರೇಟ್ಸ್ ಏನಿದೆ, ದುಬಾರಿ ಏನಿಲ್ಲ. It's very very nominal and affordable.
ಪ್ರತಿ ವರ್ಷ ಈ ಥರ ಕ್ಯಾಂಪ್ನ ತಾವು ಆಯೋಜನೆ ಮಾಡ್ತಾ ಇರ್ತೀರಾ ಸರ್?
ನಾವು ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಇದೇ ನಮ್ಮದು ಮೆಗಾ ಹೆಲ್ತ್ ಕ್ಯಾಂಪಲ್ಲಿ ಫಸ್ಟ್ ಟೈಮ್ ನಾವು ಇದನ್ನ ಕೈ ಜೋಡಿಸ್ಕೊಂಡಿದ್ದೀವಿ. ಇದು ಮಧ್ಯ ಮಧ್ಯದಲ್ಲಿ ಸಣ್ಣ ಪುಟ್ಟ ಕ್ಯಾಂಪ್ ಮಾಡ್ತಾ ಇರ್ತೀವಿ. ಬಟ್ ಇದು ಮೆಗಾ ಕ್ಯಾಂಪ್ ಪ್ರತಿ ವರ್ಷ ಮಾಡಬೇಕು ಅಂತ ನಮ್ಮದು ಬಯಕೆ.
ಈ ದೊಡ್ಡ ಮೆಗಾ ಕ್ಯಾಂಪನ್ನ ಆಯೋಜನೆ ಮಾಡ್ತಾ ಇದ್ದೀರಾ. ಯಾರ್ಯಾರು ಬಂದು ತಮಗೆ ಕೈ ಜೋ ಸಹಕರಿಸ್ತಾ ಇದ್ದಾರೆ ಮತ್ತು ಸಾರ್ವಜನಿಕರು ಯಾವ ರೀತಿ ಬಂದು ತಮ್ಮನ್ನ ಸಹಕರಿಸ್ಬೋದು ಅಂತ?
ಈಗ ಸಾರ್ವಜನಿಕರು ನಮಗೆ ಇಲ್ಲಿಗೆ ಬಂದು ಅವರಿಗೆ ಯಾವುದೇ ಸಮಸ್ಯೆ, ಮೆಡಿಸಿನ್ ಆಗಿರ್ಬೋದು, ಅವ್ರಿಗೆ ಬಿ ಪಿ ಶುಗರ್ ಕಾಯಿಲೆ ಆಗಿರ್ಬೋದು, ದಮ್ ಕಾಯಿಲೆ ಆಗಿರ್ಬೋದು, ಬೇರೆ ಯಾವುದೇ ಥರ ಮೆಡಿಕಲ್ ತೊಂದರೆ ಇದ್ರೂ ನಾವಿಲ್ಲಿ ನಾಳೆ ಉಚಿತವಾಗಿ ಟ್ರೀಟ್ಮೆಂಟ್ ತಗೊಳ್ತೀವಿ. ಹಾಗಾಗಿ ಆಮೇಲೆ ಗೈನಕಾಲಜಿಸ್ಟ್ನೂ ಸಿಗ್ತಾರೆ ನಾಳೆ. ಸೊ ವಯಸ್ಸಾಗಿರೋ ಲೇಡೀಸು ಅವರಿಗೆ ಬೇಕಾಗಿರೋದು ಗರ್ಭಕೋಶಗಳ ತೊಂದರೆಗಳು ಏನೇನಿದ್ರು ಅವ್ರದ್ದು ಇನ್ವೆಸ್ಟಿಗೇಷನ್ನು ಮತ್ತು ಟ್ರೀಟ್ಮೆಂಟು ಇಲ್ಲಿ ನಾಳೆ ಉಚಿತವಾಗಿ ಮಾಡಿಕೊಡ್ತೀವಿ.
ಈ ಸಮಯ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ ಸರ್ ಇದು?
ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ಈ ಕ್ಯಾಂಪು ನಡೆಯುತ್ತೆ.
ಏನೇನು ಸಾರ್ವಜನಿಕರು ಏನೇನು ದಾಖಲಾತಿ ತರಬೇಕು ಸರ್?
ಸಾರ್ವಜನಿಕರು ಅವ್ರದ್ದು ಮುಂಚೆ ಎಲ್ಲೆಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ರು, ಅವ್ರು ಯಾವ ಯಾವ ಮಾತ್ರೆಗಳು ತಗೊಳ್ತಾ ಇದ್ರು, ಏನು ಇನ್ವೆಸ್ಟಿಗೇಷನ್ ಮಾಡಿಸಿದ್ರು, ಅದನ್ನೆಲ್ಲ ಜೊತೆಗೆ ತಗೊಬಂದರೆ ನಾವು ಅದನ್ನ ಪರಿಶೀಲನೆ ಮಾಡಿಸಿ ಮತ್ತೆ ಏನಾದ್ರು ಹೊಸ ಪರೀಕ್ಷೆಗಳು ಬೇಕು ಅಂತ ಅದನ್ನೂ ಮಾಡಿಸಿ ಸೂಕ್ಷ್ಮ ಚಿಕಿತ್ಸೆ ಕೊಡ್ಬೋದು. ಈಗ ನಾಳೆ ಮೆಗಾ ಕ್ಯಾಂಪ್ ಇರೋದ್ರಿಂದ ಮತ್ತು ನಮ್ಮದು ನಾನು ಆರ್ಥೋಪೆಡಿಕ್ಕು ಮತ್ತು ಮೆಡಿಸಿನ್ನು ಮತ್ತು ಗೈನಕಾಲಜಿಸ್ಟ್ ಇರೋದ್ರಿಂದ ಈ ಆಪರ್ಚುನಿಟಿನ ನೀವು ಮಿಸ್ ಮಾಡ್ಕೊಳ್ಳದೆ ಇದ್ದರೆ ಒಳ್ಳೆಯದು. ನಿಮ್ಮದು ಈ ಹಳೇದು ದಾಖಲಾತಿಗಳು ಏನೇನಿದೆ ಎಲ್ಲ ತಗೊಬಂದರೆ ಅದನ್ನ ನಾವು ಸೂಕ್ತ ಚಿಕಿತ್ಸೆ ಕೊಡೋಕ್ಕೆ ನಮಗೆ ಸುಲಭ ಆಗುತ್ತೆ. ಸಾರ್ವಜನಿಕ ಏನು ವಿನಂತಿ ಅಂದರೆ ಇಂಥ ಆಪರ್ಚುನಿಟಿನ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಬಂದು ನಿಮ್ಮದು ಏನೇನು ಹೆಲ್ತ್ ಪ್ರಾಬ್ಲಮ್ಸ್ ಇದೆ ಅದನ್ನ ಕ್ಲಿಯರ್ ಮಾಡ್ಕೊಂಡು ಆರೋಗ್ಯವಾಗಿ ಇರಿ.
ತಮ್ಮ ಆಸ್ಪತ್ರೆ ವಿಳಾಸ ಸರ್?
ನಮ್ಮ ಆಸ್ಪತ್ರೆ ಇಲ್ಲಿ ಆ, ಕೃಷ್ಣದೇವರಾಯ ಸರ್ಕಲ್, ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿ ಇರೋದು. ಪಾರ್ಕ್ ಮುಂದೆನೇ ಇದೆ, ದೂರದಿಂದನೂ ಎದ್ದು ಕಾಣ್ತದೆ. ವಾಟರ್ ಟ್ಯಾಂಕಿಂದ ಸ್ವಲ್ಪ ಕೆಳಗಡೆ ಬಂದ್ರೂ ನಮಗೆ ಸಿಗುತ್ತೆ.
ಸಮಯ ಸರ್, ನಾಳೆ ಕ್ಯಾಂಪ್ ಸಮಯ ಎಷ್ಟು ಎಷ್ಟು
ಬೆಳಗ್ಗೆ ಒಂಬತ್ತು ಗಂಟೆಯಿಂದನೇ ಕ್ಯಾಂಪ್ ಶುರುವಾಗುತ್ತೆ.
ಹ್ಞೂ.
ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ಇರುತ್ತೆ. ನೀವು ಬೇಗ ಬಂದರೆ ನಿಮಗೆ ಬೇಗ ಚಿಕಿತ್ಸೆ ಕೊಡೋಕ್ಕೆ ಮತ್ತು ಬೇಗ ಟ್ರೀಟ್ಮೆಂಟ್ ಕೊಡೋಕ್ಕೆ ಸುಲಭ ಆಗುತ್ತೆ. ಕೊನೆಗೆ ಬಂದರೆ ಸ್ವಲ್ಪ ಕಷ್ಟ ಆಗಬಹುದು, ಏಕೆಂದರೆ ತುಂಬ ಜನ ಬರೋರಿದ್ದಾರೆ. ಆ ಟ್ರೀಟ್ಮೆಂಟಿಗೆ ಮತ್ತು ಟ್ರೀಟ್ಮೆಂಟ್ ಇನ್ವೆಸ್ಟಿಗೇಷನ್ಗೆ ಸಮಯ ಆಗಬಹುದು. ಆ, ನನ್ನ ಹೆಸರು ಡಾಕ್ಟರ್ ಮಧುಸೂದನ್. ನಾನು ಇಲ್ಲಿ ಕೀಲು ಮೂಳೆ ತಜ್ಞರು. ನಾನು ಹದಿನೇಳು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ.